ಅಂತ ಕರಿಬೇಕು ಅಂತ ನಂಗಂತೂ ಗೊತ್ತಿಲ್ಲ, ಏನಂತ ಕರೀಲಿ?
ಇರ್ಲಿ ಸ್ವಾಮಿ, ಏನಾದರೂ ಕರೀಲಿ, ಪರವಾಗಿಲ್ಲ. ಏನ
ಭಾಳ ಬೇಜಾರಾಗ್ಬಿಟ್ಟಿದೀವಿ. ಯಾರನ್ನಾರ ಕೇಳಿ ಮಕ್ಕಳು ಬರ್ತಾರೆ, ಅಪ್ಪ ಅಮ್ಮ ಸಾಕ ಅಪ್ಪ ಅಮ್ಮ ಬರ್ತಾರೆ, ಮಕ್ಕಳು ಸಾಕಲ್ಲ ಅಂತಾರೆ. ಯಾರನ್ನ ಕೇಳಿ ನಮ್ಮ ಮನೆಗೆ ಒಡೆದೋಡ್ಸ್ಯಾರೆ ಅಂತಾರೆ. ಯಾರನ್ನ ಕೇಳಿ ಮಕ್ಕಳು ಹುಷಾರಿಲ್ಲ ಅಂತಾರೆ. ಯಾರನ್ನಾರ ಕೇಳಿ ನಮ್ಮ ಜಮೀನು ಗಲಾಟೆ ಅಂತಾರೆ, ಅಣ್ತಮ್ಮ ಗಲಾಟೆ ಅಂತೀರಿ, ಗುದ್ದಾಡ್ತಾರೆ ಅಂತೀರಿ, ಪಕ್ಕ ಮೇಲೆ ಹಂಗೆ ಮಾಡ್ತಾರೆ ಅಂತೀರಿ, ರಸ್ತೆ ಬಿಡ್ತಿಲ್ಲ ಅಂತೀರಿ, ರೋಡ್ ಬಿಡ್ತಿಲ್ಲ ಅಂತೀರಿ. ಎತ್ತ ಸಾಕ್ತಿದೆ ನಮ್ಮ ಜೀವನ? ಎಲ್ಲಿ ಸಾಕ್ತದೆ ನಮ್ಮ ಜೀವನ? ಮಳೆ ಬರ್ತಾ ಇಲ್ಲ, ಬೆಳೆ ಬರ್ತಾ ಇಲ್ಲ, ಯಾರು ಯೋಚನೆ ಮಾಡ್ತಾ ಇಲ್ಲ. ಬರೀ ಏನು ಬೇರೆ ಬಗ್ಗೆ ಯೋಚನೆ ಮಾಡೋದು, ಬೇರೆ ಬಗ್ಗೆ ಪ್ರಶಂಸೆ ಮಾಡೋದು, ಕಂಡರ ಬಗ್ಗೆ ಉತ್ತರ ಆಗೋದು. ಯಾವುದೋ ಒಂದು ಕ್ಷೇತ್ರ ದೇವಸ್ಥಾನ ಬೆಳೀತಾ ಇದೋ, ಏನೋ ಉದ್ಧಾರ ಆಗ್ತಿದಾನೋ, ಏನೋ ಫ್ಯಾಕ್ಟ್ರಿ ಮಾಡ್ಕೊಂಡನೋ, ಏನೋ ಜೀವನ ಮಾಡ್ತಾನೋ, ಬೆಳೆ ಬೆಳಿತಾನ, ಅದ್ರ ಬಗ್ಗೆ ವಿರುದ್ಧವಾಗಿ ಒಂದು ಮಾತಾಡೋದು, ವಿರುದ್ಧವಾಗಿ ಏನಾರ ಮಾಡ್ಬೇಕು, ಅವನ್ನ ಕೆಡಿಸ್ಬೇಕು ಅನ್ನೋ ದ್ವೇಷ ಬೆಳೀತಿದೆ ನಮ್ಮಲ್ಲಿ. ಬೆಳೀತಾ ಇದೆಯಾ? ನಮ್ಮಲ್ಲಿ ಬೆಳೀತಾ ದ್ವೇಷ ಏನು ಗೊತ್ತಾ? ಒಬ್ಬ ಅಂಗಡಿ ಮಾಡ್ಕೊಂಡ ಪಕ್ಕ ಒಂದು ಅಂಗಡಿ ಹಾಕ್ತಾನೆ, ಒಬ್ಬ ಏನಾರ ಹೋಟ್ಲು ಮಾಡ್ಕೊಂಡ ಪಕ್ಕದ ಒಂದು ಹೋಟ್ಲು ಹಾಕ್ತಾನೆ, ಒಬ್ಬ ಬೈಕ್ ತಗೊಂಡ ಪಕ್ಕದ ಇನ್ನೊಬ್ಬ ಬೈಕ್, ಬರೇ ದ್ವೇಷ ಬೆಳೀತಾ ಹೋಗ್ತಾ ಇದೆ ಹೊರತು ಯಾರು ಒಬ್ಬ ಉದ್ಧಾರ ಆಗಿ ನಾವು ಸ್ವಲ್ಪ ಕೈ ಜೋಡಿಸೋಣ ಅನ್ನೋ ಭಾವನೆ ನಮ್ಮಲ್ಲಿಲ್ಲ. ಇದೆಯಾ? ತೋಟದ ನೀರು ಬರ್ತಾ ಇದೆ, ಪಕ್ಕದ ನೀರು ಕೊಡಲ್ಲ. ಕುಡಿ ನೀರು ಬರ್ತಾ ಪಕ್ಕ ನೀರು ಕೊಡಲ್ಲ. ಅದಾ ಎತ್ತು ತಾಯಿ ತಂದೆ ಸಾಕ್ತಾ ಇಲ್ಲ ಅಂತ ಅಂತ ಕಾಲ ಬಂದ್ಬಿಟ್ಟಿದೆ. ಕಾಲ ಬಂದಿಲ್ಲ, ಸಾರಿ, ಕಾಲ ಅಲ್ಲ, ಕ್ಷಮಿಸಿ, ಕಾಲ ಅಲ್ಲ, ನಾವು ಹಾಳಾಗ್ತಾ ಇದೀವಿ. ವಿದ್ಯೆ ಕಲ್ತರು ಅಷ್ಟೇ ಅಲ್ಲ, ವಿದ್ಯೆ ವಿನಯನ ಕಲಿಬೇಕು. ಈಗ ಪದೇ ಪದೇ ಹೇಳಂಗಿಲ್ಲ, ಉದಾಹರಣೆಗಳು ಕೊಟ್ಟಿದ್ದೀನಿ ಇಲ್ಲೇ ನೋಡಿ, ಈ ಮಾತಾ ಇಲ್ಲೇ ಕೂತಾರೆ, ಮತ್ತೆ ಮತ್ತೆ ಅವಮಾನ ಒಟ್ಟು ರೀತಿ ಇದೆ ನನಗೆ. ಮೂರು ಜನ ಮಕ್ಕಳಿಗೆ ಸಾಕಲ್ಲ ಅಂದ್ರೆ ತಾಯಿ ತಂದೆನ, ತಂದೆ ಮೂಲಿಗಿದಾರಂತೆ, ತಾಯಿ ಅಳ್ತಾ ಬಂದಿದೆ. ಹಾ, ನನ್ನ ಕಾಲಿ ಬೀಳಕ್ಕೆ ಬರ್ತಿದ್ದೆ ಯಾವತ್ತು ಮಾಡ್ಕೊಡ್ದು. ಯಾರೇ ಹಿರಿಯರು ಬಂದ್ರೆ, ನನಗೆ ದೊಡ್ಡವ್ರು ಬಂದ್ರೆ ದಯವಿಟ್ಟು ಖಾಲಿ ಬೀಳಕ್ಕೆ ಬರಬೇಡಿ. ಚಿಕ್ಕ ಮಕ್ಕಳು ತಂದು ಖಾಲಿ ಹಾಕ್ಬೇಡಿ. ನನ್ನ ವಯಸ್ಸಲ್ಲಿದ್ದಾರೆ, ನನಗೆ ಚಿಕ್ಕ ವಯಸ್ಸಿದ್ರೆ ನಿಮ್ಗೆ ಖಾಲಿ ಬೀಳೋಕೆ ಆಸೆ ಇದೆಯಾ, ಪ್ರೀತಿ ಇದೆಯಾ, ನಂಬಿಕೆ ಇದೆಯಾ, ಆದರೆ ಮಾತ್ರ ಬಿಡಿ, ಇಲ್ಲ ಬೇಡ, ಖಾಲಿ ಬೀಳದೆ ಬೇಡ. ದಯವಿಟ್ಟು ಮೈ ಮೇಲೆ ಯಾರು ದೇವರಲ್ಲ, ಯಾರು ಸ್ವಾಮೀಜರಾಗಲ್ಲ, ಯಾರು ಪವಾಡ ಪುರುಷವಲ್ಲ. ಎಲ್ಲಂತೂ ನಮ್ಮ ಕ್ಷೇತ್ರದಲ್ಲಿ ಯಾವುದೇ ಕಾರಣಕ್ಕೂ ನಾವು ಒಂದು ರೂಪಾಯಿ ದುಡ್ಡು ಮಾಡಲ್ಲ. ನಮ್ಮ ಕ್ಷೇತ್ರದ ಹೆಸರು ದುರ್ಗಾಸ್ಥಳ ಅಂತ. ನಾವು ಒಂದು ರೂಪಾಯಿ ದುಡ್ಡು ಚಂದಾಗಿಂದ ಕೇಳಲ್ಲ. ಯಾವುದೇ ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ ಮನೆ ಬಂದಲ್ಲಿ ಚೀಟಿ ತಗೊಂಡಲ್ಲಿ ದೇವಸ್ಥಾನ ಕಟ್ತೀವಿ ಅಂತ ಎಲ್ಲೂ ನಿಮ್ಮನ್ನು ಒಂದು ರೂಪಾಯಿ ಕೇಳಿರಲ್ಲ. ಯಾರು ಒಂದು ರೂಪಾಯಿ ಕೊಡ್ಕೊಡ್ದು ನಿಮಗೆ. ಇಲ್ಲಿ ಕ್ಷೇತ್ರದ ಮುಖ್ಯಸ್ಥ ನಾನೇ, ನನಗೆ ದೇವ್ರು ಸಿಕ್ಕಿರೋದು. ನನ್ನೇ ನೀವು ಗುರು ಗುರು ಅನ್ನೋದು, ನಮ್ಮನೆ ಸ್ವಾಮಿ ಇರೋದು. ನೀವು ಸ್ವಾಮಿಯರ ಗುರುಗಳು ಮಾಡಬೇಡಿ, ನಮ್ಮನ್ನ ಬೋರ್ಡ್ ಬಂದ್ಬಿಡುತ್ತೆ ನಮಗೆಲ್ಲ. ನಾವು ಯಾವತ್ತೂ ನಾವು ನಾವು ಯಾವತ್ತೂ ಗುರುಗಳಾಗಲ್ಲ, ಸ್ವಾಮಿಯರಾಗಲ್ಲ ಬಿಡಿ. ನೀವು ಅನ್ಕೋಬೋದಷ್ಟೇ, ಬೋರ್ಡ್ ಹಾಕೋದಷ್ಟೇ ನೀವು. ನಾವು ನಮ್ಮ ತಾಯಿ ತಂದೆಗೆ ಸೇವಕರು. ಆ ಪುಣ್ಯಕ್ಕೆ ಇಬ್ಬರು ಇದೆಲ್ಲ ಗಂಗಮಂದಿರು ಆ ಪಾದ ಸೇವಕರು. ನಿತ್ಯ ಎರಡು ಬಕ್ಸ್ ನೀರು ಕುಡಿತೀವಿ, ಅವರಿಬ್ಬರು ಪಾದ ತೊಳಿತೀವಿ, ಎರಡು ಬಕ್ಸ್ ನೀರು ಕುಡಿತೀವಿ, ನಿತ್ಯ ಅವರಿಬ್ಬರು ಬಿಟ್ಟು ಎಲ್ಲಿ ತಿಂತೀವಿ. ನಾವೇ ಪುಣ್ಯವಂತರು, ಇಲ್ಲೇ ಇರ್ತೀವಿ. ನೀವು ಒಂದು ಕ್ಷಣ ಬರ್ತೀರಿ, ಲೇಟ್ ಆಗುತ್ತಾ, ಇದೇ ಫಸ್ಟ್ ಬಂದಿರೋದು ಗೊತ್ತಿಲ್ಲ, ಎಷ್ಟು ಹುಷಾರಾಗುತ್ತೆ ಕೇಳ್ಬಿಡ್ತೀವಿ, ಜಗಳ ಆಡ್ತೀವಿ. ದಯವಿಟ್ಟು ನಾನು ನಿಮ್ಮಲ್ಲಿ ಇವತ್ತು ಈ ಸಂದ ಬೇಜಾರಾದ ಸಂಗತಿ ಏನಂದ್ರೆ, ನಿಮಗೆ ನಂಬಿಕೆ ಇದ್ದರೆ, ಈ ತಾಯಿ ಆಶೀರ್ವಾದ ನಿಮಗೆ ಬೇಕು ಅಂದರೆ, ನಮ್ಮ ಜೊತೆ ಪ್ರೀತಿ ಮಾತಾಡ್ತೀನಿ ಅಂದರೆ, ಟೈಮ್ ಕೊಡ್ತೀವಿ ಅಂದರೆ, ಟೈಮ್ ನಾವು ಕೇಳಲ್ಲ ಅಂತಕ್ಕಂಥದ್ದಿದ್ರೆ ದಯವಿಟ್ಟು ಬನ್ನಿ. ಅಣ್ಣ, ನಾನು ತಾಯಿ ಪ್ರೇರಣೆ ಬರ್ತೀನಿ, ನಾನು ಅಮ್ಮನ ದರ್ಶನ ಕೊಡ್ತೀನಿ, ನಾನು ಟೈಮ್ ಕೇಳಲ್ಲ ಅಂತ ಬನ್ನಿ. ಯಾಕೆ ಬಸ್ಸಲ್ಲಿ ಕಾಯ್ತೀರಿ, ಟ್ರೈನಾಗ ಕಾಯ್ತೀರಿ, ಎಲ್ಲೋ ಕಾಯ್ತೀರಿ, ಗಾಡಿ ತೊಂದರೆ ಕಾಯ್ತೀರಿ, ಏನೋ ನಿಮ್ಗೆ ಹುಷಾರಲ್ಲಿ ಕಾಯ್ತೀರಿ. ಯಾಕೆ ಈ ಪುಣ್ಯ ಸ್ಥಳ ಕಾಯಲ್ಲ? ಕಾಯಿ ಅಂತಾರೆ ಬನ್ನಿ. ನಮ್ಮ ನಿತ್ಯ ಒಬ್ಬೊಬ್ಬರು ನಿತ್ಯ ಒಬ್ಬರು ಬಂದು ನಮ್ಗೆ ವಾದ ಮಾಡೋರು ಬರ್ತಾರೆ, ಜಗಳ ಆಡೋರು ಬರ್ತಾರೆ ನಿತ್ಯ. ದಿನಕ್ಕೆ ಒಬ್ಬರ ಬರ್ತಾರೆ. ನಮ್ಮ ನಮ್ಮ ಸಂಸ್ಕೃತಿ ಹಿಂಗೆ ಇದೆಯಾ, ಹಿಂದೂ ಸಂಸ್ಕೃತಿ ಅನ್ನೋ ಡೌಟ್ ಇದೆ ನನಗೆ. ಯಾರು ಬನ್ನಿ. ಉದಾಹರಣೆ, ಸಂಜೆ ಆರು ಗಂಟೆ ಪೂಜೆ ಆಗುತ್ತೀರಪ್ಪ ಅಂದ್ರೆ ಆಗಿಲ್ಲ.
ಎಷ್ಟೊತ್ತಾಗುತ್ತೆ ಕೇಳ್ತೀರಿ. ಬೆಳಗಿಂದ ನಾವು ನಿಂತ್ಕೊಂಡಿರ್ತೀವಿ, ಮನೆಯ ಕುಟುಂಬ, ನಮ್ಮದೇ ದೇವಸ್ಥಾನ, ನಮ್ಮದೇ ಜಾಗ, ಯಾರಿಗೊಂದು ರೂಪಾಯಿ ಕೇಳಲ್ಲ, ಕೈಲ ಸಹಾಯ ಮಾಡ್ತಾ ಇರ್ತೀವಿ. ಹ್ಯಾಂಡಿಕ್ಯಾಪ್ ಪೇಷಂಟ್ ನೋಡ್ತಾ ನೋಡ್ತಾನೆ ಇರ್ತೀವಿ ನಾವು. ಮನೆಗೆ ಹೋಗೋದೇ ಇಲ್ಲ ಊಟ ಮಾಡೋಕೆ, ಎಲ್ಲಿ ಪೇಷಂಟ್ ದೂರದೇ ಬಂದು ಹ್ಯಾಂಡಿಕ್ಯಾಪ್ ಪೇಷಂಟ್ಗಳು ಮನ್ಸಾರೆ ಅನ್ಕೊಂಡ್ಬಿಡ್ತಾರೆ, ಗುರುಗಳು ಸಿಕ್ಕಿಲ್ವಾ ಅಂತ. ನಾನೇ ಗುರುನಾ? ಎಂಥ ಸ್ಥಾನ ಕೊಟ್ಟಿರೋ ನೀವೆಲ್ಲ, ಎಂಥ ಸ್ಥಾನ ಕೊಟ್ಟಿರಿ? ಯಾರು ಸಿಗುತ್ತೆ ಅದೃಷ್ಟ? ಎಲ್ಲರೂ ಬೈಯೋದು, ಎಲ್ಲರೂ ಮುಟ್ಟೋದು. ಹಾಂ, ಅತ್ತಂಗೆ ಮುಟ್ಟರು ಬ್ಯಾಡ್ ಬೇಸ ಮಾಡ್ತೀರಿ, ಅತ್ತಂಗೆ ಮುಟ್ಟು ತಪ್ಪು ತಿಳ್ಕೊಂತೀರಿ, ಅಂತ ಮುಟ್ಟು ತಪ್ಪು ತಿಳ್ಕೊಂತೀರಿ. ನಾನೇ ಅದೃಷ್ಟವಂತಪ್ಪ, ನಮ್ಮ ಅಕ್ಕ ನಾನು ಆರಾಮಾಗಿದ್ದೀನಿ ನೋಡಿ. ಒಬ್ಬರು ಅಲ್ಲಿ ಮನೆ ರೊಟ್ಟಿ ತಂದು ಕೊಟ್ಟಾರೆ, ಎಲ್ಲ ಯಾರು ತಂದು ಮೀನು ತಂದು ಕೊಟ್ಟಾರೆ, ನಾವೇ ಪುಣ್ಯ ಅಂತ. ಮನೆ ಯಾರು ಮುಸ್ಲಿಮ್ಸ್ ಮನೆ ಬಿರಿಯಾನಿ ತಂದು ಕೊಟ್ಟಾರೆ ನನಗೆ, ನಾನೇ ಅದೃಷ್ಟವಂತ ಅಲ್ವಾ? ಹೊಟ್ಟೆ ಊಟ ಕೊಡ್ತಿದ್ದೀವಿ, ಕಣ್ತು ಮನೆ ಕಣ್ತು ಮನೆ ನಿದ್ದೆ ಮಾಡೋಕ್ಕಂತೂ ಆಗ್ತಾ ಇಲ್ಲ. ದಯವಿಟ್ಟು ಏನು ಬೇಜಾರಾಗ್ತಿದೆ ಅಂದರೆ, ದೇವಸ್ಥಾನ ಯಾಕೆ ಮಾಡ್ಕೊಂಡ್ಬಿಟ್ಟಿವಿ ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟಿವಿ ನಾವು. ನಿತ್ಯ ಒಬ್ರಿಬ್ರು ಬರ್ತಾರೆ, ಫೋನ್ ಆಫ್ ಮಾಡ್ರಿ ಅಂತ ಹೇಳಿ ಹೇಳಿ ಸಾಕಾಗುತ್ತೆ, ಅಲ್ಲಿ ದೂರ ಚಪ್ಪಲಿ ಬಿಡಿ ಹೇಳಿ ಸಾಕಾಗುತ್ತೆ, ಲೇಟ್ ಆಗುತ್ತೆ ಹೇಳಿ ಸಾಕಾಗುತ್ತೆ. ಪೇಷಂಟ್ ಇರ್ತಾರೆ, ಪೇಷಂಟ್ ಬಂದು ಕಾಯಲ್ಲ. ಯಾಕೆ ಕಾಯಲ್ಲ? ಮನೆ ಒಳಗೆ ಏನು ಏನು ಮಾಡ್ತೀರಿ ಪೇಷಂಟ್ ಮನೆ? ಈ ಪುಣ್ಯ ಸ್ವಲ್ಪ ಕುತ್ಕೊಳ್ಳಿಂದ ಕಲ್ಲಾಕಿದೆ, ಕುತ್ಕೊಳ್ಳಿ. ದಯವಿಟ್ಟು ನಮ್ಮ ದೇವಸ್ಥಾನದಲ್ಲಿ ಯಾವುದೇ ಕಾರಣಕ್ಕೂ ನೋಡಿ, ಮತ್ತೆ ಮತ್ತೆ ಹೇಳ್ತೀನಿ, ಒಂದು ರೂಪಾಯಿ ಚಂದ ವಸೂಲು ಮಾಡಲ್ಲ, ಒಂದು ರೂಪಾಯಿ ದುಡ್ಡು ಕೇಳಲ್ಲ. ಯಾರು ನಿಮಗೆ ಆಸಕ್ತಿ ಇದೆಯಾ, ಸ್ಟಿಕ್ಕರು, ಫೋಟೋ, ಈ ಯಂತ್ರ ಇದೆ, ದುಡ್ಡು ತಗೊಂಡೋಗಿ ನಿಮ್ಮ ಕೈ ದುಡ್ಡು ತಗೊಂಡೋಗಿ ಇಲ್ಲ ಫ್ರೀಯಾಗಿ ಕೊಡ್ತೀವಿ. ಒಂದು ವೇಳೆ ಇನ್ನೊಂದು ಸ್ವಲ್ಪ ದಿವಸ ಕಾಯ್ದು ನಾನು ಚಿಕ್ಕ ದೇವಸ್ಥಾನ ಕಟ್ತೀವಿ, ಯಾಕೆ ಜನಗಳು ಸುತ್ತಕ್ಕೋಸ್ಕರ, ನಿಮ್ಮ ನಿಮ್ಮ ಪ್ರಾರ್ಥನೆಗಳು ನೀವು ಮಾಡ್ಕೊಳ್ಳೋಕ್ಕೋಸ್ಕರ ಯಾವಾಗಲೂ ಓಪನ್ ಇರೋ ಥರ ಒಂದು ಮಾಡ್ತಾ ಇದೀವಿ. ಅಲ್ಲಿ ಅಲ್ಲಿಂದ ಮುಂದಕ್ಕೆ ಯಂತ್ರದ್ದು ಕಡಲೆಕಾಯಿ ದುಡ್ಡು ಕಮ್ಮಿ ಮಾಡ್ತೀವಿ. ತಡೆದು ಅಷ್ಟೇ, ನಾವು ಮನೆಗೆ ಇಷ್ಟು ದಿಕ್ಕಿ ಅಂತೀವಿ ಅಷ್ಟೇ, ಅದ್ರಲ್ಲೂ ಕಮ್ಮಿಸ್ಕೊಂತೀವಿ. ದಯವಿಟ್ಟು ಏನು ಮಾಡ್ತೀನಿ, ನಾನು ನಿಮಗೆ ಕೈ ಮುಗಿದು ಏನಂತ ಕೇಳ್ತೀನಿ ಅಂದರೆ, ಇದುವರೆಗೂ ಹಿಂದೆ ಏನಾಗಿತ್ತು ನಮ್ಮ ದೇವಸ್ಥಾನ ನಂಗೆ ಗೊತ್ತಿಲ್ಲ. ನಾವು ಮೂಲತಃ ಪೂಜಾರಿಗಳಲ್ಲ, ಪೂಜೆ ಮಾಡೋ ವಿಧಾನ ನಮ್ಗೆ ಗೊತ್ತಿರಲಿಲ್ಲ, ಜನ ವೇಂಡ ಮಾಡೋಕೆ ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ. ಯಾಕೆಂದ್ರೆ ಗೊತ್ತಿರುತ್ತೆ ನಿಮ್ಗೆ, ಕೆಳಗಡೆ ಜಾಗನೂ ಇಲ್ಲ, ಪುಣ್ಯಾಪುರ ಜಾಗ ಬಿಟ್ಟಿದ್ದಾರೆ, ಮೇಲ್ಗಡೆ ಜಾಗ ನಮ್ದಲ್ಲ. ನಾವೆಲ್ಲ ಈ ಜಾಗಗಳ ಮಧ್ಯೆನೇ ಜಗಳ ಆಡ್ತಾ, ನೀವು ನಿಮ್ಗೆ ಬಂದು ಬಂದಾಗೆಲ್ಲ ಅರ್ಜೆಂಟ್ ಆಗುತ್ತೆ ಜಗಳ, ನೀವು ಜಗಳ ಮಾಡ್ತೀರಿ, ನಾವು ಜಗಳ ಮಾಡ್ಬಿಟ್ಟಿದ್ದೀವಿ. ಏನೇ ಒಂದಾಗಿದೆ ಸರ್, ದಯವಿಟ್ಟು ಕ್ಷಮಿಸ್ಬಿಡಿ ನಮ್ಮಲ್ಲಿ. ಹತ್ರ ಹತ್ರ ನಮ್ಮಲ್ಲಿ ಯಾವುದೇ ನಮ್ಮ ಕಡೆಯಿಂದ, ನಮ್ಮ ದೇವಸ್ಥಾನ ಕಡೆಯಿಂದ, ನನ್ನ ಕಡೆಯಿಂದ ಯಾವ್ದಾದ್ರು ನೀವು ಬೈದಿದ್ರೆ, ಕೆಲವು ಸುಮಾರು ಜನ ಬೈಬಿಡಿ ಅರ್ಜೆಂಟ್ ಮಾಡೋಣ ನಾನು, ಅದು ಯಾರ್ಯಾರು ಬೈದಿದ್ರೆ, ಒಂದು ವೇಳೆ ಏನಾದ್ರು ಜಗಳ ಆಡಿದ್ರೆ, ನೀವು ಜಗಳ ಆಡಿದ್ರೆ ಎಲ್ಲ ಮರ್ತ್ಬಿಡಿ. ದೇಶ ಕೊನೆಯದಲ್ಲ. ಯಾಕೆ ಬೇಜಾರಾಗುತ್ತೆ ಅಂದರೆ, ನಮ್ಗೆ ಕೊಟ್ಟಿರುತ್ತೆ, ದೂರಿಂದ ಬರ್ತೀರಿ, ಒಂದು ರೂಪಾಯಿ ಕಾಯಿನ್ ಹಾಕಿರ್ತೀರಿ, ಹತ್ತು ರೂಪಾಯಿ ಹಾಕಿರ್ತೀರಿ, ನಿಮ್ಮ ದುಡ್ಡು ಬಿಡ್ತೀವಿ, ನಿಮ್ಗೆ ಬೈದು ಕಳಿಸ್ತೀವಿ ಅಂತ ಬೇಜಾರಾಗುತ್ತೆ ನಮಗೆ. ನೀವು ಬೈಸ್ಕೊಂಡು ಹೋಗಿ ದಯವಿಟ್ಟು ಬರ್ಬಿಡಪ್ಪ ಅಲ್ವಾ? ನಮ್ಮ ಕ್ಷೇತ್ರದಲ್ಲಿ ಇನ್ನೊಂದ್ಸರಿ ಹೇಳ್ತೀನಿ, ನಾನು ಕಾಯ್ತೀನಿ ಅಲ್ಲಿ ದೇವಸ್ಥಾನ ದೇವ್ರ ದರ್ಶನ ಮಾಡ್ಕೊಂಬತ್ತೀನಿ, ಎಷ್ಟಾದ್ರು ಪರವಾಗಿಲ್ಲ, ನಿಮ್ಮ ಮನಸ್ಸು ಮತ್ತೆ ಎಷ್ಟಿದ್ರು ಪರವಾಗಿಲ್ಲ ಅಂತಕ್ಕಂಥ ನಂಬಿಕೆ ಇರೋರು ಕಾಯ್ತಕ್ಕಂಥ ಮಾತ್ರ ಬನ್ನಿ. ನಾವು ಅರ್ಜೆಂಟ್ ಆಗುತ್ತಾ, ಲೇಟಾಗಿ ಹೋಗ್ಬೇಕಾ, ಜಲ್ದಿ ಹೋಗ್ಬೇಕಾ, ಅಲ್ಲಿ ಆಟೋವ್ರು ಕಾಯ್ತಾರೆ, ಅಲ್ಲಿ ಬಸ್ಸವ್ರು ಕಾಯ್ತಾರೆ, ಅಲ್ಲಿ ಟ್ರೈನ್ ಕಾಯ್ತಾರೆ ಅಂತಕ್ಕಂಥ ದಯವಿಟ್ಟು ಬಂದರೆ ದೇವ್ರ ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇರಿ. ಕರೆಕ್ಟಾ ತಪ್ಪ? ದೇವ್ರ ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇರಿ. ಟ್ರೈನ್ ಬುಕ್ ಆಗುತ್ತಾ ಅನ್ಬೇಡಿ, ಆಟೋ ಬುಕ್ ಆಗುತ್ತಾ ಅನ್ಬೇಡಿ. ಯಾಕೆಂದ್ರೆ ನಾವು ನಿಮ್ಮ ಒಬ್ಬ ನೋಡೋಕ್ಕಾಗಲ್ಲ. ನಿಮ್ಮ ಮನೇಲಿ ನೀವು ಒಂದು ಗಂಟೆ ಒಂದಿನ ಜಗಳ ಆಡ್ಕೊಂಬತ್ತೀರಿ, ಒಂದು ಮಗು ಹಾಸ್ಟ್ಲಿ ಹಾಕ್ತೀರಿ, ಒಂದು ಮಗು ಓದ್ತಿಲ್ಲ ಅಂತೀರಿ, ಅಳ್ತೈತಿ ಅಂತೀರಿ, ನಗ್ತೈತಿ. ಇಲ್ಲಿ ನೋಡಿ ನೂರಾರು ಜನ ಸಾಕ್ಬೇಕು ನಾವು. ದಯವಿಟ್ಟು ನನಗೆ ಆಸೆ ಇಷ್ಟೇ, ಯಾರು ಹ್ಯಾಂಡಿಕ್ಯಾಪ್ ಪೇಷಂಟ್ ಇದ್ದಾರೆ, ಯಾವ ಮಕ್ಕಳು ಮಾತಾಡಲ್ಲ, ಯಾವ ಮಕ್ಕಳು ನಡೀತಿಲ್ಲ, ಅಯ್ಯ ಇಂಥ ಮಾತಾಯಾರು ಯಾರಿದ್ದಾರೆ, ಅಪ್ಪ ಅಮ್ಮ ಸಾಕ ಅಂಥವ್ರಿಗೊಂಚೂರು ಅಳಿ ಸೇವೆ ಮಾಡೋಣ ಅಂತ ನನ್ನ ಆಸೆ ಅಲ್ವಾ? ಅದು ಏನು ನಾನು ದಾನಿಶಲ್ಲಪ್ಪ, ಅದಕ್ಕೂ ಬೇರೆ ಮಸೆ ಮಾಡಬೇಡಿ, ದುಡ್ಡು ಕೊಡ್ತಾರೆ ಅಂತ ಬೇರೆ ಮಸೆ ಮಾಡಬೇಡಿ. ಮೊನ್ನೆ ಬೇರೆ ದುಡ್ಡು ಕೊಡ್ತಾರೆ ಅಂದರೆ ಅವ್ ಭಾಳ ದುಡ್ಡು ಬರ್ತಾ ಅಂತಾನೆ ಅವನಂತ ಅವಿವೇಕಿ, ದುಡ್ಡು ಅಂದಲ್ಲಪ್ಪ, ಭಕ್ತರು ಕೊಟ್ಟು ದುಡ್ಡು ನಾನು ಭಕ್ತರಿಗೆ ಕೊಡ್ತಾ ಇರ್ತೀನಿ ಅಲ್ವಾ? ನೀವು ಕೊಟ್ಟು ನಿಮಗೆ ಕೆರೆ ಕೆರೆ ಚೆಲ್ತೀವಿ, ನಾವಂತೂ ತಿಂತೀವಿ, ಒಂಚೂರು ನಾವಂತೂ ಇಟ್ಕೊಂಡ್ಬಿಡ್ತೀವಿ ಎಲ್ಲ ಬಾಣೆ ಉಳಿದಂಗೆ. ನಮ್ಗೆ ಬೇಕಾ ಹೊಟ್ಟೆ ಪಾಡು? ಬೇಡವಾ ನಮಗೆ ಬೇಡವಾ? ನಾವಂತೂ ತಗೊಂತೀವಿ, ನಿಮ್ಗೊಂಚೂರು ಕೊಡ್ತಾ ಇದೀವಿ. ನೋಡ್ತೀವಿ, ಸ್ಯಾರಿ ಕೊಟ್ಟು ಅಕ್ಕಿ ಕೊಡ್ತಾ ಇರ್ತೀವಿ. ಮೊನ್ನೆ ಒಂದು ಅಮ್ಮ ಮುಸ್ಲಿಂ ಮುಸ್ಲಿಮಾನ್ ಜನ ಒಂದು ಅಮ್ಮ ಬಂತು, ಆ ಅಮ್ಮ ಇಷ್ಟು ದುಡ್ಡು ತಗೊಂಬಂದ್ಬಿಟ್ಟಿದೆ. ಯಾರು ಅಲ್ಲಿ ಎಲ್ಲ ಎಲ್ಲ ಬೈಕ್ ಮಾರಿ ನಾನೊಂದು ದುಡ್ಡನ್ನ ಸೇಪೆ ಮಾಡೋದು ಕೊಟ್ಟರೆ ಅಷ್ಟೊಂದು ದುಡ್ಡು ಕೊಡ್ತೀರಾ ಅಂತ ಮೆಸೇಜ್ ಹಾಕ್ತಾರೆ ನೀವು.
ಹಾಂ, ತನಿಖೆ ಆಗ್ಬೇಕು ಅಂತೀರಿ ಜನ. ಯಾರ ಮೊನ್ನೆ ಬಾರ ಯಾರ ಮನೋಹರ್ ಅಂತ ಯಾವನ ತನಿಖೆ ಆಗ್ಬೇಕಂತಿಲ್ಲ, ಅವ್ನಿಗೆ ಗೊತ್ತಿಲ್ಲ ನಮ್ಮ ಜಾಗ ಅಂತ. ಇಲ್ಲೇನು ತನಿಖೆ ಮಾಡ್ತೀವಿ ಬಂದು ಬಾಯಲ್ಲಿ ಕಸೋಡಿ ಬಾಯಲ್ಲಿ ಇಲ್ಲ ಡೈಪರ್ ಆಗಿ ಪುಣ್ಯ ಪುಣ್ಯ ಬರುತ್ತೆ. ಸಾಯಂಕಾಲ ಬಾರಪ್ಪ ಆರು ಗಂಟೆ ಬಾ, ನಾವು ಪೇಪರ್ ನೀನು ನಿಂತಿದ್ರೆ ಆಯಂತೆ ಅಂತ. ಇನ್ನೊಂದ್ಸರಿ ಹೇಳ್ತೀನಿ, ದಯವಿಟ್ಟು ನಿಮ್ಮಲ್ಲಿ ಯಾವುದೇ ನಮ್ಮ ನಮ್ಮನ್ನು ತಪ್ಪಾಗಿದೆ ದಯವಿಟ್ಟು ಕ್ಷಮಿಸಿ. ಯಾಕೆಂದ್ರೆ ಮನಸ್ಸಿಗೆ ಭಾಳ ಬೇಜಾರಾಗುತ್ತೆ. ನಾವು ಯೋಚನೆ ಮಾಡ್ತೀವಿ ದೇವಸ್ಥಾನದಲ್ಲಿ ಜನರು ದೇವಸ್ಥಾನ ಮಾಡೋಕ್ಕಾಗಲ್ಲ, ದೇವರಷ್ಟು ಮುಖ್ಯ, ಜನ ಅಷ್ಟು ಮುಖ್ಯ. ನೀವು ಪ್ರೀತಿಯಾಗಿ ಬನ್ನಿ, ನಿಮ್ಮ ನಿಮ್ಮ ಅಪ್ಪ ಅಮ್ಮನ ಸಾಕಿ ಜೋರ ಒಂದ್ಸರಿ ಈ ಕ್ಷೇತ್ರದ ಅಕ್ಕಿ ಕೊಡ್ತಾರಂತಾರು. ಈ ದೇವ ದೇವಸ್ಥಾನ ಹೆಸರು ಬೆಳೆಸಿ ನಿಮ್ಮೆಲ್ಲ ಬರಕ ಬರೋ ದಾರಿ ಮಾಡಿದ ಪುಣ್ಯಾತ್ಮ ಯೂಟ್ಯೂಬ್ ಹಾಕೋರು ನನ್ನ ಭಾಳ ಜನ ಇದ್ದಾರೆ. ನೀವು ಒಂದೊಂದು ರೂಪಾಯಿ ಆಗಿದೆ ಅಂತ ಪುಣ್ಯಾತ್ಮ ಎಲ್ಲ ನಮಸ್ಕಾರ ಮಾಡ್ತೀನಿ. ಜೋರ ಒಂದ್ಸರಿ ಮಳೆ ಬರಲಿ ಬೆಳೆ ಬರಲಿ ಅಂತ. ಹೌದಾ? ಜೋರ ಕೇಳ್ಕೊಳ್ಳೋಣ. ಎಲ್ಲರ ಕ್ಷೇತ್ರ ಮಳೆ ಬರಲಿ, ಎಲ್ಲ ತೋಟ ಬೆಳೆ ಬರಲಿ. ನಿಮ್ಮ ನಿಮ್ಮ ಊರು ದೇವ್ರುಗಳನ್ನ ಪೂಜೆ, ನಿಮ್ಮ ನಿಮ್ಮ ಅಪ್ಪ ಅಮ್ಮನ ಸಾಕಿ, ನಿಮ್ಮ ಅಕ್ಕಪಕ್ಕ ತೋಟದಲ್ಲಿ, ನಿಮ್ಮ ಅಕ್ಕಪಕ್ಕ ಹೊಲಗಳಲ್ಲಿ ದೇವರಿದ್ರೆ ಆ ದೇವರು ಹಳೆ ದೇವ್ರುಗಳನ್ನ ಪೂಜೆ, ಮತ್ತೆ ಕೆರೆಗಳಿಗೆ ದಯವಿಟ್ಟು ಗಂಗಮ್ಮ ಮಾಡಿ. ಹೇಳ್ಕೊಡಕ್ಕೆ ಮುಂಚೆ ಎಲ್ಲ ಕೆರೆ ನೀರಿಲ್ಲ. ಏನು ಮಾಡೋಣ ಇವತ್ತಿಂದ ಕಾಡು ಬೆಳೆಸೋಣ ಅಂತ ತೀರ್ಮಾನ ಮಾಡಿ. ನೀವೇನು ಮಾಡ್ತೀರಾ?
ನಾವು ನಾವು ಬೆಳೆಸ್ತೀವಿ.
ಸಪೋರ್ಟ್ ಮಾಡ್ತೀರಾ? ನಿಮ್ಮ ನಿಮ್ಮ ಮನೆ ಬಾಗಿಲು ಎರಡು ಹಾಕಿ, ಕರೆಕ್ಟ್ ಅಣ್ಣ?
ಹ್ಮ್ ಹ್ಮ್
ದಯವಿಟ್ಟು ಹಂಗೆ ಹಾಕಿ. ಮತ್ತೆ ಇನ್ನೊಂದು ರಿಕ್ವೆಸ್ಟ್ ನಿಮಗೆ, ನಿಮ್ಮ ತಾಯಿ ತಂದೆ ದಯವಿಟ್ಟು ಆಚೆ ಕಳಿಸ್ಬೇಡಿ. ದೊಡ್ಡ ಮನೆ ಕಟ್ಟಿ ಶ್ರೀಮಂತ ಅಲ್ಲ, ಯಾವ್ದಾರ ಮೂಲೆ ಅಪ್ಪ ಅಮ್ಮ ಇರಬೇಕು. ದೊಡ್ಡ ಕಾರ್ ತಗೊಂಡು ಶ್ರೀಮಂತ ಅಲ್ಲ, ಅಪ್ಪ ಅಮ್ಮ ಕರ್ಕೊಂಡು ಓಡಾಡಬೇಕು, ಅವನೇ ಶ್ರೀಮಂತ ನನ್ನ ಪ್ರಕಾರ. ಒಡೆಯಾಕಣ ಶ್ರೀಮಂತ ಅಲ್ಲ, ಆರೋಗ್ಯವ್ರನ್ನ ಶ್ರೀಮಂತ ಅಲ್ವಾ? ದಾನಿಷ್ಟ ಯಾರು ಗೊತ್ತಾ?
ಹ್ಮ್
ಕೈಲಿದ್ದು ಕೊಡೋದಲ್ಲ, ಕೈ ಕೈಲಿದ್ದು ಕಿದನೋದಲ್ಲ, ಕೈಯಿಂದ ಕೊಡೋನ್ ದಾನಿಷ್ಟ. ಯಾರು ದಾನಿಷ್ಟ? ಕೊಟ್ಟು ನೋಡಿ ಮಜಾ ಬರುತ್ತೆ.
ಕೈಯಿಂದ ಕೊಡೋದು.
ನೀವು ತಪ್ಪಾದ ತಿಳ್ಕೊಂಡು ಹೊಡೆದ್ರೆ ಏನೇ ಮೆಸೇಜ್ ಮಾಡ್ಕೊಳ್ಳಿ.
ಹ್ಮ್
ನಾನು ನಿನಗೆ ನಿನಗೆ ಒಬ್ರಿಗೆ ಒಂದು ಸೀರೆ ಯಾರು ಕೊಡ್ತೀನಿ, ನಿನಗೆ ಒಬ್ರು ಅಕ್ಕಿ ಯಾರು ಕೊಡ್ತೀನಿ ನೋಡ್ತೀನಿ ಯೂಟ್ಯೂಬಲ್ಲಿ ನೀವು ಲೈವಲ್ಲಿ.
ಹ್ಮ್
ನಾನು ಕೊಟ್ಟೇ ಕೊಡ್ತೀನಿ, ಕೊಡಲ್ಲ ಸಮಾನ ಮಲಗಿದ್ದೆ ಅಲ್ಲ ನಾನು.
ಹ್ಮ್
ಯಾಕೋ ಬೇಜಾರಾಗ್ಬಿಡ್ತು ನನ್ನಿಂದ, ಯಾಕೆ ಬರ್ತಾನೆ ಎಲ್ಲ ದೇವಸ್ಥಾನ ಬಂದು ಗಲಾಟೆ ಮಾಡ್ತಾರೆ, ದೇವಸ್ಥಾನ ಮುಚ್ಚಿಬಿಡೋಣ, ದೇವಸ್ಥಾನ ಸಾಫ್ ಮಾಡ್ಬಿಡೋಣ ಅಂತ ಹೇಳಿ ಥಿಂಕ್ ಮಾಡ್ತಾ ಇದ್ದೆ. ಅಲ್ಲ ಅದೇ ಕಡೆ ಕಾಯ್ಕೊಂಡು ಹೋಗ್ಬಿಡ್ಲಿ, ಅವರೇ ಜನ ಬಿಟ್ಬಿಡೋಣ ಅಥವಾ ದೇವಸ್ಥಾನ ಎಲ್ಲ ಹೊರದಾಕ್ಬಿಡೋಣ ಅಂತ ತೀರ್ಮಾನ ಮಾಡ್ತಾ ಇದ್ದೆ. ಇಷ್ಟೆಲ್ಲ ಆದ್ಮೇಲೆ ಬಂದು ಒಬ್ರು ಕರೆದು ಹುಷಾರಿಲ್ಲ ಅಂತ ಪೇಷಂಟ್ ಬಂದು ಯಾರು ಬನ್ನಿ ಅಂತ ಬಂದ್ಬಿಡ್ತೀವಿ. ದಿನಕ್ಕೆ ಒಬ್ಬರಿಗೆ ಒಂದು ರೂಪಾಯಿ ಕೊಟ್ಟು ನೋಡಿ, ಒಂದು ಒಂದು ದಾನ ಮಾಡಿ ನೋಡಿ, ಅವಾಗ ಪುಣ್ಯ ಬರ್ತದೆ.
ಹ್ಮ್
ಇದೇ ಕೈ ಹುಷಾರಾಗತ್ತದ. ನಾನು ದೇವರಲ್ಲ, ನಾವು ಯಾವತ್ತೂ ನಾವು ಗುರುಗಳು ಸ್ವಾಮಿಯರ ಅಂತ ಹೇಳೋದೇ ಇಲ್ಲ. ಅದೇ ಏಟ್ ಕಾರ ಬರ್ತೀವಿ, ನಾವೇ ಡ್ರೈವರ್, ಸೆಕ್ಯೂರಿಟಿ ಇಲ್ಲ. ಇಲ್ಲ ಹಂಗೆ ಮಾಡೋಣ ಹೇಳಿ, ಎಲ್ಲ ಥರ ಗುರುಗಳಾಗ್ಬಿಡೋಣ ಹೇಳಿ. ಹಂಗಾಗ್ತೀನಿ ಬೇಕಾದ್ರೆ ಒಂದು ಹತ್ತು ಇಪ್ಪತ್ತು ಒಡವೆ ಹಾಕೊಂಡು, ಒಂದು ಹತ್ತು ಕಡ್ಗ ಹಾಕೊಂಡು, ಒಂದು ಹತ್ತು ಸೆಕ್ಯೂರಿಟಿ ಹಾಕೊಂಡು ಬೇಕಾದ್ರೆ ಹ್ಞೂ ಅಂದರೆ ಒಂದು ಒಳ್ಳೆ ಕಾರ್ ಅಂತೀನಿ, ಎಪ್ಪತ್ತೆಂಬತ್ತು ಲಕ್ಷದ. ಈಗ ಕೋಟಿ ಕೋಟಿ ಕಾರು ಅಲ್ವಾ? ಕಾರ್ ಕೊಡ್ಸೋದಿದ್ದೀರಿ ನಂಗೆ ಭಕ್ತಿದ್ದಾರೆ ನೋಡಿದ್ದು, ನಂಗೆ ಒಂದು ಕಾರ್ ಕೊಟ್ಟಿದ್ರು. ಆ ಕಾರ್ ನಾವು ತಮಗೆ ವಾಪಸ್ ಕೊಟ್ಟೆ ನಾನು. ನನಗೇನು ಕಾರ್ ಕೊಟ್ಟಿದ್ರು ಆ ಎಮ್ಮ ಎಮ್ಮನ ತಮಗೆ ವಾಪಸ್ ಕೊಟ್ಟಿದ್ದೀನಿ ನಾನು ಒಂದು ವಾರ ಇಟ್ಕೊಂಡು.
ಹ್ಮ್
ಯಾಕೆಂದರೆ ಅವ್ರಿಗೆ ಪ್ರೀತಿ ಇತ್ತು ಕೊಡಬೇಕು ಅಂತ, ನನಗೂ ಪ್ರೀತಿ ಇತ್ತು ಅವ್ರ ತಮ್ಮಂಗೆ ಕೊಡಬೇಕು ಅಂತ.
ಹ್ಮ್
ಕರೆಕ್ಟಾ? ನೋಡಿ ಅದೇ ಕಾರು ದಯವಿಟ್ಟು ದಾನ ಮಾಡಿ. ಇಲ್ಲಿ ಬನ್ನಿ ಪ್ರಸಾದ ಕೊಡ್ತೀನಿ. ಹಂಗೆ ಹೇಳ್ತೀನಿ ನೋಡಿ ಇನ್ನೊಂದ್ಸರಿ, ಯಾರಿಗೆ ಕೈನ ಇತ್ತೆ, ಕಾಲ್ನ ಇತ್ತೆ, ಮಂಡಿನ ಇತ್ತೆ, ಕುತ್ತಿನ ಇತ್ತೆ ಅಂತಂತೀರಿ, ವಿನಾಕಾರಣ ಕುತನಕ್ಕಾಗಲ್ಲ ಇದನಕ್ಕಾಗಲ್ಲ ಅಂತೀರಿ, ನೆಗೆ ಇತ್ತೆ ಕೇಳಿ. ಇದು ಮೊದಲು ನಿಮಗೆ ಸ್ಟಾಕ್ ಆದ ಗ್ಯಾಸ್ಟ್ರಿಕ್. ಅದಕ್ಕೆ ಏನು ಮಾಡ್ತೀವಿ, ನುಗ್ಗೆ ಸೊಪ್ಪು ನೋಡಿದ್ದೀವಿ ನೀವೆಲ್ಲ. ನುಗ್ಗೆ ಸೊಪ್ಪನ್ನ ಗೋಲಿ ಥರ ಗುಳಿಗೆ ಮಾಡ್ಕೊಳ್ಳಿ. ಗೋಲಿ ಮೀನ್ಸ್ ನಿಮ್ಮ ಹೆಬ್ಬೆಟ್ಟು ಹೋಗೋ ಥರ. ವಾರದ ಮೂರು ದಿವಸ ಅಥವಾ ನಾಲ್ಕು ದಿವಸ ಬೆಳಗ್ಗೆ ಹೊತ್ತು ಎರಡೆರಡು ನುಂಗಿ ಬಿಸಿನೀರಾಗಿ ಹುಷಾರಾಗುತ್ತಾ ಅನ್ಬೇಡಿ. ಎಷ್ಟು ದಿನ ಹುಷಾರಾಗುತ್ತೆ ನೋಡಿ, ಹುಷಾರು ಮಾಡ್ಕೊಳ್ಳಿ. ರಾತ್ರಿ ಹೊತ್ತು ರಾಗಿ ಮೇಲೆ ಮಜ್ಜಿಗೆ ಕುಡೀರಿ. ಮಜ್ಜಿಗೆ ಒಳಗೆ ಈರುಳ್ಳಿ ಚಾಕಲ್ ಹಾಕ್ಬಾರ್ದು, ನೆನ್ಪಿಕೊಳ್ಳಿ ಇದನ್ನ. ಮಜ್ಜಿಗೆ ಒಳಗೆ ಈರುಳ್ಳಿ ಕಲ್ ಕೈ ಕೆಚ್ಚಾಕ್ಬೇಕು, ಇದು ಶಾಸ್ತ್ರ.
ಅರ್ಥ ಆಗತ್ತಾ? ಆಮೇಲೆ ಹುಷಾರಾಗತ್ತೆ ಅನ್ಬಿಟ್ಟು ಇನ್ನೊಂದು ಹೇಳ್ತೀನಿ, ನಂಬರ್ ಒನ್ ಪವಾಡ ತೇರ್ತಾ ಇಲ್ಲಿ. ನಿಮ್ಮ ಬಾಟ್ಲಿ ತಗೊಳ್ಳಿ, ಇಲ್ಲ ಹತ್ತು ರೂಪಾಯಿ ಬಾಟ್ಲಿ ತಗೊಳ್ಳಿ. ನಂಬರ್ ಟು ಪವಾಡ, ನಿಮ್ಮ ಮನೆ ಬಾಕ್ಲೆ ಗಡಿಯಾರ ಟಿವಿ ಹೆಂಗಿಡ್ತೀರಿ, ನಿಮ್ಮ ಆಳ ಕೂತ ಮಾತಾಡ್ತೀರಿ, ಅಲ್ಲಿ ಫೋಟೋ ಇಡಿ. ಯಾಕೆಂದ್ರೆ ಹಿಂದಿನ ಕಾಲ ಮಾಟ ಮಾತ್ರ ಮಾಡಿ ಹಳ್ಳಕೆರೆ ಸೇರ್ ಅಂತ ಈ ಪಕ್ಕದ ಮನೆ ಸೇರ್ ನಿಂಬೆಹಣ್ಣು ಎಲ್ಲಾರ ಹೋಗ್ತೀರಾ, ನಮಸ್ಕಾರ ಮಾಡ್ಕೊಳ್ಳಿ, ಎಲ್ಲ ಬರ್ತೀವಿ ನಮಸ್ಕಾರ ಮಾಡ್ಕೊಳ್ಳಿ. ರಜಾ ದಿನ ಅನ್ಕೋಬೇಡಿ, ಸ್ನಾನ ಮಾಡಲಿಲ್ಲ ಅನ್ಕೋಬೇಡಿ, ಜಾತಿ ಅನ್ಕೋಬೇಡಿ, ಧರ್ಮ ಅನ್ಕೋಬೇಡಿ. ಬೆಳಗ್ಗೆ ಎದ್ದವಳು ಮುಟ್ಟಿ, ಬೆಳಗ್ಗೆ ನಿಮ್ಮ ಅಪ್ಪ ಅಮ್ಮ ನಮಸ್ಕಾರ ಮಾಡಿ, ನಿಮ್ಮ ಅಪ್ಪ ಅಮ್ಮ ನೆನ್ಸ್ಕೊಳ್ಳಿ, ನಿಮ್ಮ ಅಂದ ಹಿಡ್ಕೊಳ್ಳಿ, ಪಕ್ಕನೆ ಬಗ್ಗೆ ಬಂದು ತಾಯಿ ನಮ್ಮ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಕ್ಕಳು ಓದ್ತಿಲ್ವಾ, ನಿಮಗೆ ತೊಂದರೆ ಇದೆಯಾ, ಬರೀರಿ ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಅಂತ ದುರ್ಗಮಗಮ್ಮ ಸೇರ್ಕೊಂತಾರೆ ಆಯ್ತಾ. ಮೂರನೇ ಪವಾಡ ಮೈ ಮೇಲೆ ಅಂತ್ರ, ಹಂಗೂ ಹುಷಾರಿಲ್ವಾ, ನನ್ನ ಹತ್ರ ಬಂದಿದ್ದು ದೇವ್ರು ಕಂಡಿದ್ದೆ ಅಂತ ಬಾಣ್ತಿ, ಅದೆಲ್ಲ ಭ್ರಮೆ ಬಿಡಿ. ಹಂಗೂ ಹುಷಾರಿಲ್ಲ, ಅಮಾವಾಸ್ಯೆ ಬೀಳಿ ತಡೆ ಹೊಡಿತೀವಿ, ದುಡ್ಡಿಲ್ಲ ಫ್ರೀ ಹೊಡಿತೀವಿ. ನಾಲ್ಕನೇ ಪವಾಡ ಹೆಂಗ್ ಗೊತ್ತಾ, ತೇರ್ತಾಯಿ ಮಾಡಿದ್ರಲ್ಲ, ಯಾರ ಮಾಟ ಮಾಡ್ಯಾರೆ, ಮಂತ್ರ ಮಾಡ್ಯಾರೆ, ಮನೆಗೆ ಆಯಾಸ ಇಲ್ಲ, ತೋಟ ಬೆಳೆ ಬರ್ತಾ ಇಲ್ಲ, ದನ ಸಾಕಿದೀವಿ, ಕುರಿ ಸಾಕಿದ್ವಿ, ಕಣ್ಣು ಬಿದ್ದಿದ್ಯಾ, ತೇರ್ತಾಯಿ ಕಟ್ಲಕಾಯಿ ಅಂತ ಕಟ್ಟಿದೀವಿ. ನಮ್ಮ ಶಾಸ್ತ್ರ ಬಂದ್ಬಿಟ್ಟು ಹಿಂದೂಗಳದು. ಅಲ್ಲಿ ಕಟ್ಟಿ ಮನೆ ಬಾಕ್ಲಿಗೆ ಒಂದು ವರ್ಷ ಟೈಮ್ ಇರುತ್ತೆ, ಸೂತ್ಕಾಯಿ ರಜೆ ಬಿಟ್ಬಿಡಿ ಅಂತ ಅರ್ಧೋಗತ್ತಕ್ಕಿರುತ್ತೆ, ಪದ ಪದ ಹಾಕಬೇಡಿ, ಫೋಟೋ ಅರ್ಧೋಗತ್ತಕ್ಕಿರುತ್ತೆ. ನಮ್ಮ ಮನಸ್ಸು ನಾವು ಪೂಜೆದಕ್ಕಿರುತ್ತೆ. ನಾಲ್ಕನೇ ತೇರ್ತಾಯಿ, ಐದನೇ ನಮ್ಮ ಶುದ್ಧವಾದ ಮನಸ್ಸು. ತಾಯಿನ ನೀವೇ ಬೇಡ್ಕೋಬೇಕು, ನೀವೇ ಕೇಳ್ಕೋಬೇಕು. ನಾನು ಬೇಡ್ಕೊಂಡು ನಂಗಾಯ್ತು, ನೀವು ಬೇಡ್ಕೊಳ್ಳಿ ಆಯ್ತಾ. ಇನ್ನು ಎರಡೇ ರಿಕ್ವೆಸ್ಟ್ ಮಾಡೋದು ನಿಮಗೆ, ಸಾಧ್ಯವಾದ ಶೇರ್ ಮಾಡಿ. ಯಾಕೆ ಗೊತ್ತಾ, ಎಷ್ಟೋ ಜನ ತಿನ್ನಕ್ಕನ್ನಿಲ್ಲ, ಉಣ್ಣಕ್ಕಲ್ಲಿದ್ದಾರೆ. ನಾನು ನೋಡೀನಿ, ಕೆಂಗೇರಿ ಮೂರಿದ ಮೊನ್ನೆ ಹೋಗಿದ್ದೆ, ಅರ್ಕಾವತಿ ನದಿ ಇತ್ತಂತ ನಂಗೆ ನಾನು ಬುಕ್ಕಲ್ಲಿ ಓದಿದ್ದೆ. ಅರ್ಕಾವತಿ ಇಲ್ಲಿ ಬಾ, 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 ಇಲ್ಲಿ. ಇವು ವಯಸ್ಸು ವಯಸ್ಸನ್ನು ಕೂತು ಅರ್ಕಾವತಿ ನದಿನ ಮನೆ ನೋಡಿದೆ.